ಇವತ್ತು ನಿತ್ಯ ನಡೆಯುವ ವೇದಿಕೆಯೊಳಗೆ ಇವತ್ತೇನು ವಿಶೇಷ ಅಂತಂದು ಆಗಮಿಸಿರ್ತಕ್ಕಂತಹ ಭಕ್ತರಿಗೆಲ್ಲ ಒಂದು ಪ್ರಶ್ನೆ ಇರುತ್ತೆ, ಏನಿವತ್ತು ವಿಶೇಷ? ವಿಶೇಷ ಏನು ಅಂತಂದ್ರೆ, ಕಲ್ಯಾಣದೊಳಗೆ ಹಿಂಗೆ ಸೇರಿದ್ರೆಲ್ಲರೂ. ಹೆಂಗೆ ನೀವು ಬೇರೆ ಬೇರೆ ಗ್ರಾಮಗಳಿಂದ ಎಲ್ಲ ಸುತ್ತಮುತ್ತಲ ಹಳ್ಳಿಗಳ ದಾರಿ ಯಾವ ಕಡೆ ಅಂತಂದ್ರೆ ಗಜೇಂದ್ರದ ಕ ಗಜೇಂದ್ರಗಡ ಕಡೆ ಅಂತಂದು ಇಪ್ಪತ್ತೈದು ದಿನಗಳಿಂದ ನಡೀತಾ ಬಂದಿದೆ. ಹನ್ನೆರಡನೇ ಶತಮಾನದೊಳಗೆ ವಿಚಾರ ಮಾಡ್ರಿ, ನಮಗೆ ವೆಹಿಕಲ್ ಅದವು, ದೃಶ್ಯ ಮಾಧ್ಯಮಗಳದವು, ಪ್ರಚಾರ ಮಾಡಿದಾರ, ಎಲ್ಲ ನಡೆದಿದೆ. ಹನ್ನೆರಡನೇ ಶತಮಾನದೊಳಗೆ ಏನೂ ಇಲ್ಲ. ಏನೂ ಇಲ್ಲದಂದು ಎಲ್ಲವನ್ನ ಮಾಡಿರ್ತಕ್ಕಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಕಲ್ಯಾಣ ಪಟ್ಟಣ. ಮಹಾದೇವ ಭೂಪಾಲ ಕಾಶ್ಮೀರದಿಂದ ಬಂದ, ಗಾಂಧಾರ ಅಂದ್ರೆ ಇಂದಿನ ಅಫ್ಘಾನಿಸ್ತಾನ, ಅಲ್ಲಿಂದ ಮರುಳಶಂಕರ ದೇವರು ಬಂದರು, ಕೇರಳದಿಂದ ಬಂದರು, ಮಧ್ಯಪ್ರದೇಶದಿಂದ ಬಂದರು, ಉತ್ತರ ಪ್ರದೇಶದಿಂದ, ಆಂಧ್ರ ಪ್ರದೇಶದಿಂದ, ಮಹಾರಾಷ್ಟ್ರದಿಂದ, ಗುಜರಾತದಿಂದ, ಎಲ್ಲೆಲ್ಲಿಂದನೂ ಎಲ್ಲರೂ ಬಂದು ಸೇರಿಕೊಂಡ್ರು. ಅಲ್ಲಮರು ಬಂದರು, ಎಲ್ಲರನ್ನ ನೋಡಿದರು, ಸಂತೋಷಗೊಂಡ್ರು, ಹರ್ಷಚಿತ್ ಹರ್ಷಚಿತ್ತರಾಗಿ ಮತ್ತು ಪುನಃ ನಿರ್ಗಮಿಸಿದರು. ನಿರ್ಗಮಿಸಿದ ನಂತರ ಕಲ್ಯಾಣದೊಳಗೆ ಮತ್ತು ಹಲವಾರು ಜನ ಶರಣರು ಬಂದು ಅಲ್ಲಿ ಸೇರ್ಕೊಂಡ್ರಲ್ಲಿ. ಸೇರ್ಕೊಂಡ ಮೇಲೆ ಅದ್ಭುತ ಏನು, ಈಗ ನಾವು ಎಲ್ಲ ಇಡೀ ಗಜೇಂದ್ರಗಢ ನಗರದೊಳಗೆ ಪಾದಯಾತ್ರೆ ಮಾಡಿ ಎಲ್ಲರೂ ಸಮಾನರು, ಅನುಭಾವದಿಂದ ದೊಡ್ಡವರಾಗ್ತಾರೆ ವಿನಃ ಕೀರ್ತಿ ಅಂತಸ್ತಿನಿಂದ ದೊಡ್ಡವರಾಗೋದಿಲ್ಲ ಅಂತಕ್ಕಂಥದ್ದನ್ನು ಏನು ನಾವು ಪಾದಯಾತ್ರೆಯೊಳಗೆ ನೋಡಿದ್ವಿ, ಅಂತಹದ್ದೇ ವಾತಾವರಣ. ಅದಕ್ಕೆ ನಮಗೆ ಪ್ರೇರಣ ಹನ್ನೆರಡನೇ ಶತಮಾನ. ಆಗ ಎಲ್ಲರೂ ಸೇರಿದ್ರು ಒಂದೆಡೆ ಸೇರಿ ಅಲ್ಲಮರು ಅಲ್ಲಮರಿಗಾಗಿ, ಅಲ್ಲಮರು ಅಂದ್ರೆ ಏನೂ ಅಲ್ಲದ್ದು. ಇವತ್ತು ನಾವು ಹೀಗೆಲ್ಲ ವೇಷಭೂಷಿತರಾಗಿ ಬಂದಿದ್ದೇವೆ. ಬಸವಣ್ಣನವರು ನಿರ್ಮಾಣ ಮಾಡ್ತಾರ ಒಂದು ಸಿಂಹಾಸನವನ್ನು. ಅದು ರಾಜ ಮಹಾರಾಜರು ಕುಳಿತುಕೊಳ್ತಕ್ಕಂತಹ ರತ್ನಖಚಿತ ಸಿಂಹಾಸನವಲ್ಲ, ಅವೆಲ್ಲವೂ ಶೂನ್ಯವೆಂದು ತಿಳಿದಿರ್ತಕ್ಕಂತಹ ಶೂನ್ಯ ಸಿಂಹಾಸನವನ್ನು ಬಸವಣ್ಣನವರು ನಿರ್ಮಾಣ ಮಾಡ್ತಾರೆ. ಶೂನ್ಯ ಸಿಂಹಾಸನವನ್ನು ನಿರ್ಮಾಣ ಮಾಡಿ ಬಸವಣ್ಣನವರು ಹನ್ನೆರಡು ವರ್ಷ ಕಾಯ್ತಾರೆ. ಯಾರ ಬರುವಿಕೆಗಾಗಿ? ಎಲ್ಲವನ್ನ ಅಲ್ಲವೆಂದ ಅಲ್ಲಮರಿಗಾಗಿ ಹನ್ನೆರಡು ವರ್ಷಗಳ ಕಾಲ ಅವರು ಕಾಯ್ತಾರೆ. ಹನ್ನೆರಡು ವರ್ಷಗಳ ಕಾಲ ಕಾದಾಗ ಅಲ್ಲಮರು ನಮ್ಮ ಹಾಗೆ ಹೀಗೆ ವೇಷಭೂಷಿತರಾಗಿ ಬರಲಿಲ್ಲ. ಬಟ್ಟು ಒಡೆದಿತ್ತು, ಕಿವು ಸೋರಿತ್ತು, ತಲೆ ಕೂದಲೆಲ್ಲ ಗೆದರಿದ್ವು. ವಿಚಿತ್ರ ರೂಪದೊಳಗೆ ಅಲ್ಲಮರು ಬರ್ತಾರ. ಇವನು ಚರ್ಮವನ್ನು ನೋಡ್ತಾನೋ ಒಳಗಿರ್ತಕ್ಕಂತಹ ಅನುಭಾವವನ್ನು ನೋಡ್ತಾನೋ ಅಂತಂದು ಅಲ್ಲಮರು ಭಾವಲಿಂಗ ಸ್ವರೂಪದೊಳಗೆ ಕಲ್ಯಾಣ ಪಟ್ಟಣಕ್ಕೆ ಬರ್ತಾರ. ಹಿಂಗ ಎಲ್ಲರೂ ಸೇರಿರ್ತಾರೆ, ಎಲ್ಲರೂ ಹಿಂಗ ಸೇರಿರ್ತಾರ. ಸೇರಿದಾಗ ಬಸವಣ್ಣನವ್ರಿಗೆ ಎಲ್ಲಿಲ್ಲದ ಖುಷಿ. ಯಾಕ? ಹನ್ನೆರಡು ವರ್ಷ ನಾನು ಕಾದನಲ್ಲ, ಈಗ ನನ್ನ ತಪಸ್ಸಿಗೆ ಫಲ ಸಿಕ್ತು ಅಂತಂದು ಅದ್ಭುತವಾಗಿರ್ತಕ್ಕಂತಹ ಖುಷಿ ಅಲ್ಲಮರಿಗೆ, ಬಸವಣ್ಣನವರಿಗೆ. ಆ ಖುಷಿ ಒಳಗೆ ದಿನನಿತ್ಯ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಗಳಿಗೆ ದಾಸೋಹ ನಡೀತಿರ್ತೈತಿ ಮಹಾಮನೆಯೊಳಗೆ. ಅದು ಊಟದ ಸಮಯದೊಳಗನ ಅಲ್ಲಮರ ಆಗಮನವಾಗತ್ತೆ. ಅವರ ಬರುವಿಕೆಯನ್ನು ನೋಡಿರ್ತಕ್ಕಂತಹ ಅಲ್ಲಮರು, ಸೊಡ್ಡಳ ಬಾಚರಸರು, ಮಡಿವಾಳ ತಂದೆಗಳು, ಚನ್ನಬಸವಣ್ಣನವರು ಎಲ್ಲರೂ ಹರ್ಷಚಿತ್ರ, ಎಲ್ರಿಗೂ ಖುಷಿಯಾಗಿರುತ್ತೆ. ಖುಷಿ ಒಳಗೆ ಎಲ್ಲರೂ ಮಗ್ನರಾಗಿ ಬಿಡ್ತಾರ, ಎಲ್ರಿಗೂ ಊಟ ಮಾಡಿಸೋದನ್ನ ಮರೆತು ಬಿಡ್ತಾರ. ನಾ ಮಹಾದಾಸೋಹವನ್ನು ಮರಿತಾರ. ಅವಾಗ ಎಲ್ಲ ಗಣಗಳ ಸಿಟ್ಟಿಗೆ ಹೇಳ್ತಾರ, ಯಾವನೋ ಒಬ್ಬ ಹುಚ್ಚು ಬಂದಾನಂತ, ಆ ಹುಚ್ಚನ ಸಂಬಂಧ ಬಸವಣ್ಣ ಕಾಯ್ಕೊಂತ ಕುಳಿತುಕೊಂಡಿದ್ದಾನ, ಇವನು ಗೊತ್ತಾಗುತ್ತೋ ಇಲ್ಲ, ಒಬ್ಬ ಜಂಗಮ ಮುಖ್ಯನೋ ಇಲ್ಲಿರ್ತಕ್ಕಂಥ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನ ಗಣಗಳು ಮುಖ್ಯನೋ ಅಂತ ಸಿಟ್ಟಿಗೆ ಹೇಳ್ತಾರ. ಬಸವಣ್ಣನವರಿಗೆ ಅದ್ರ ಕಲ್ಪನೆನೇ ಇರೋದಿಲ್ಲ. ಸೊಡ್ಡಳ ಬಾಚರಸರು ಬಂದು ಅದ್ರ ಬಗ್ಗೆ ಹೇಳ್ತಾರ, ಬಸವಣ್ಣನವ್ರ ಕಲ್ಪನಾ ಇರೋದಿಲ್ಲ. ಮಡಿವಾಳ ಮಾಚಿ ತಂದೆಗಳು ಬರ್ತಾರ. ಎಲ್ಲರೂ ಬಂದು ಹೇಳಿದಾಗ ಕೊನೆಗೆ ಅಲ್ಲೆಲ್ಲ ಚನ್ನ ಬಸವಣ್ಣನವರು ಅಲ್ಲಿರ್ತಕ್ಕಂಥ ಗಣಗಳನ್ನು ಟೀಕೆ ಮಾಡ್ತಾರ. ನೀವೆಲ್ಲ ಉದರ ಪೋಷಣಕ್ಕಾಗಿ ಬಂದಿರತಕ್ಕಂತಹ ಗಣಗಳೇ ವಿನಃ, ಉದರ ಪೋಷಣ ಅಂದ್ರೆ ಹೊಟ್ಟೆ ತುಂಬಿಸ್ಕೊಳ್ಳಿಕ್ಕೆ, ನೀವ್ಯಾರು ಜ್ಞಾನ ಸಲಕ್ ಜ್ಞಾನ ಸ್ಥಳಕ್ಕೆ ಸಲ್ಲತಕ್ಕಂತಹ ನಿಶೂನ್ಯಲಿಂಗ ನಿರಾಲಂಬ ಅಲ್ಲಮರ ರೀತಿ ನೀವಲ್ಲ ಅಂತಕ್ಕಂಥದ್ದನ್ನು ಎಲ್ಲರೂ ಎಲ್ಲರೆದುರುಗಡೆ ಚನ್ನ ಬಸವಣ್ಣನವ್ರು ಹೇಳಿದಾಗ ಅವಾಗ ಅವ್ರಿಗೆಲ್ಲ ವಿಚಿತ್ರವಾಗಿ ಅವರು ಪುನಃ ಟೀಕೆ ಮಾಡ್ತಾರ, ಶಟ್ಕೊಂಡು ಹೋಗ್ತಾರ. ಅವಾಗ ಬಸವಣ್ಣನವರಿಗೆ ಒಳಗೊಂದಿಷ್ಟು ಭಾವ ಸ್ಟಾರ್ಟ್ ಆಗುತ್ತೆ. ಯಾಕ ಬಸವಣ್ಣನವರು ಭಾವ ಎಂಥದ್ದು? ಮುಗಿದ ಕೈ ಬಾಗಿದ ತಲೆಯಾಗಿರಿಸು ಕೂಡಲ ಸಂಗಮ ದೇವ ಅಂತ ಬಯಸಿರ್ತಕ್ಕಂತಹ ಬಸವಣ್ಣನವರು ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲವೆಂದು ತಿಳಿದಿರ್ತಕ್ಕಂತಹ ಬಸವಣ್ಣನವ್ರಿಗೆ ಇಷ್ಟು ಜನ ಗಣಗಳು ನೋವು ಮಾಡ್ಕೊಂಡು ಹೋದ್ರಲ್ಲ ಅಂತಂದು ಬಹಳ ನೋವಾಗತ್ತೆ. ಬಹಳ ನೋವಾದಾಗ ಅಲ್ಲಮರು ಅವರನ್ನು ಸಮಾಧಾನ ಪಡಿಸ್ತಾರ. ಯಾವುದನ್ನ ನೆನೆದರೆ, ಏನನ್ನ ಸ್ಮರಿಸಿದರೆ, ಏನನ್ನ ಭಜಿಸಿದರೆ ಎಲ್ಲವನ್ನು ಭಜಿಸಿದಂತಾಗತ್ತ, ಅದೊಂದನ್ನ ನೀನು ಸ್ಮರಿಸು ಅಂತ. ಒಂದು ವಿನೋದಕ್ಕಾಗಿ ಹಲವು ಆಗಿರುತ್ತ, ಅದು ಒಂದ ಬಂದಾಗ ಅದನ್ನು ಮಾತ್ರ ನೀನು ಸ್ಮರಿಸಿದರೆ ನಿನಗೆ ಎಲ್ಲದಕ್ಕೂ ಸಂತೃಪ್ತಿ ಆಗತ್ತೆ ಅಂತಕ್ಕಂತಹ ಎಲ್ಲ ಶಿವಾನುಭವ ಚಿಂತನೆಗಳು ಆ ವೇದಿಕೆಯೊಳಗೆ ಜರುಗ್ತವು. ಅಲ್ಲಮರು ಬರಬೇಕಾದಾಗ ಶೂನ್ಯ ಸಂಪಾದನೆಯೊಳಗೆ ವರ್ಣನೆ ಮಾಡ್ತಾರೆ, ಹೆಂಗೆ ಬರ್ತಾರ ಅಂತಂದು. ತಲೆ ಬಾಗಿಸಿಕೊಂಡು ಆ ಋಣಗಳನ್ನು ತುಂಬ, ದೇಹದ ತುಂಬ ಗಾಯಗಳನ್ನು ತುಂಬಿಕೊಂಡು ಅತ್ತಾಗಿತ್ತಾಗ ನೋಡ್ಕೊಂತ ಮಹಾಮನೆಯೊಳಗೆ ಬಂದು ಉತ್ತರದ ಬಾಗಿಲಿನೊಳಗೆ ಅವರು ಒಳಹೊಕ್ಕು ಪಶ್ಚಿಮದೊಳಗಿರ್ತಕ್ಕಂತಹ ವಿಶಾಲ ಬಯಲು ಮಂಟಪದೊಳಗೆ ಅಲ್ಲಮರು ಹೋಗಿ ಶೂನ್ಯ ಸಿಂಹಾಸನಸ್ಥರಾಗ್ತಾರೆ ಅನ್ನೋದನ್ನು ಶೂನ್ಯ ಸಂಪಾದನೆಯೊಳಗೆ ನೋಡಿದಾಗ ನಿಜ ಅದು ಕಣ್ಣು ಮುಂದೆ ಕಾಣುತ್ತ ಆ ಸಿಂಹಾಸನ.
ಇದೊಂದು ಪ್ರಾಯೋಗಿಕ ಸಾಂಕೇತಿಕವಾಗಿ ಮಾಡಿರ್ತಕ್ಕಂಥದ್ದು. ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಅಂತಕ್ಕಂತಹದ್ದೇನದಲ್ಲ, ಎಲ್ಲ ಯೋಗಗಳನ್ನು ಮೀರಿ ಹಠಯೋಗ, ಲಯಯೋಗ, ರಾಜಯೋಗ, ಈ ಎಲ್ಲ ಮಂತ್ರಯೋಗ, ಈ ಎಲ್ಲ ಯೋಗಗಳನ್ನು ಮೀರಿ ಎಲ್ಲ ನಾಲ್ಕು ಯೋಗಗಳನ್ನು ತನ್ನ ಕಾಲುಗಳನ್ನಾಗಿಸಿಕೊಂಡು ಮಹಾಯೋಗವಾಗಿರ್ತಕ್ಕಂತಹ ಶಿವಯೋಗವನ್ನು, ಲಿಂಗಾಂಗ ಯೋಗವನ್ನು ಜಗತ್ತಿಗೆ ತಿಳಿಸ್ಲಿಕ್ಕೆ ಕಲ್ಯಾಣ ಪಟ್ಟಣದೊಳಗೆ ಒಂದು ಅನುಭವ ಮಂಟಪ ಸ್ಥಾಪನೆಗೊಳ್ಳುತ್ತೆ. ಅಲ್ಲಿ ನಿತ್ಯ ಕಾಯಕ, ದಾಸೋಹ, ಶಿವಯೋಗ, ಅವರ ಮನಸ್ಸಿಗೆ ಬಂದಿರತಕ್ಕಂತಹ ವಿಚಾರಗಳು ಅವೆಲ್ಲವುಗಳ ಚಿಂತನ ಮಂಥನಗಳೆಲ್ಲ ಆ ವೇದಿಕೆ ಮುಖಾಂತರ ನಿತ್ಯ ನರ್ ನಡೀತವು. ಏನು ಈ ಶಿ ಈ ಶೂನ್ಯ ಸಿಂಹಾಸನದ ಮುಖ್ಯ ಉದ್ದೇಶ ಅಂದ್ರೆ, ಎಲ್ಲರಿಗೂ ದುಃಖ ಅದ. ಯಾವುದಕ್ಕೆ ಬದುಕಂದ್ರನ ಕೊರತೆ, ಕೊರತೆಯಿಂದ ತುಂಬಿರ್ತಕ್ಕಂತಹದ್ದ ಬದುಕು. ಅಜ್ಜಾರ ದೊಡ್ಡ ಮನೆ ಅದ ರೀ, ಸಾಕಷ್ಟು ಆಸ್ತಿ ಅದ ರೀ, ಸಮಾಧಾನ ಇಲ್ಲ. ಅಜ್ಜಾರ ಎಲ್ಲ ಅದ, ಮಕ್ಕಳು ಚಲೋ ಅದವ್ರಿ, ಆರೋಗ್ಯ ಚೆನ್ನಾಗಿಲ್ಲ. ಕೊರತೆಗಳಿಂದ ತುಂಬಿರ್ತಕ್ಕಂತಹ ಬದುಕಿಗೆ ಅದು ಕೊರತೆಯಲ್ಲ, ಅದು ಜಗದ ರೀತಿ ರೀ ನೀತಿ ಅದು ಅಂತಂದು ತಿಳಿಸ್ಲಿಕ್ಕೆ ನಿರ್ಮಾಣಗೊಂಡಿರ್ತಕ್ಕಂತಹದ್ದೇ ಅನುಭವ ಮಂಟಪ. ಆ ಅನುಭವ ಮಂಟಪದೊಳಗೆ ಭವವಿಡಿದು ಬಂದಿರತಕ್ಕಂತಹ ಅನುಭವವನ್ನು ಭಾವದೆತ್ತರಕ್ಕೆ, ಅನುಭಾವದೆತ್ತರಕ್ಕೆ ಎಲ್ಲರನ್ನ ಕರೆದುಕೊಂಡು ಹೋಗಬೇಕಂತಂದು ನಿರ್ಮಾಣಗೊಂಡಿರ್ತಕ್ಕಂತಹದ್ದೇ ಅನುಭಾವ ಮಂಟಪ. ಆ ಅನುಭಾವ ಮಂಟಪದೊಳಗೆ ಇಲ್ಲೆಲ್ಲ ಕಾಣಿಸುತ್ತೆ ನಿಮ್ಗೆ ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಅಂತಂದು ಏನಿವು ಅಂತಂದ್ರೆ ಜೀವನ ಸಿದ್ಧಾಂತಗಳಿವೆಲ್ಲ. ನೀವೇನು ವಿಜ್ಞಾನವನ್ನು ಓದ್ತೀರಿ, ಗಣಿತವನ್ನು ಓದ್ತೀರಿ, ಒಂದು ಪ್ಲಸ್ ಒಂದು ಅಂದ್ರೆ ಎರಡು ಅಂತ ಹೇಳ್ತೀರಿ ನೀವೆಲ್ಲ. ಒನ್ ಪ್ಲಸ್ ಒನ್ ಅಂದ್ರೆ ಟೂ ಅಂತಂದು ಹೆಂಗೆ ಹೇಳ್ತೀವಿ? ಭಕ್ತನಾದವನು ಈ ತೆರನಾಗಿರ್ತಕ್ಕಂತಹ ಗುಣಗಳನ್ನು ಅಳವಡಿಸ್ಕೊಳ್ಬೇಕು. ಮೂಲಾಧಾರ ಚಕ್ರ ಚಕ್ರ ಆಚಾರಲಿಂಗ, ಗುರುಲಿಂಗ, ಎಲ್ಲ ಷಡ್ಲಿಂಗಗಳ ಸ್ಥಾಪನೆ ಮಾಡ್ತಾ ಹಂತ ಹಂತವಾಗಿ ಅದೊಂದು ಅಧ್ಯಾತ್ಮ ಲೋಕದ ಅಮೋಘವಾಗಿರ್ತಕ್ಕಂತಹ ಸಾಧನೆ. ಏನು ಹೇಳುವುದು ಅಂತಂದ್ರೆ, ಜೀವ ಶಿವನಾಗಲು, ಭವಿ ಭಕ್ತನಾಗಲು, ಮಾನವ ಮಹಾಮಾನವ ದೇವ ಮಾನವನಾಗಲಿಕ್ಕೆ ಒಂದು ವಿಜ್ಞಾನವನ್ನು ಅವರು ಕಂಡುಹಿಡಿತಾರೆ. ಈ ವಿಜ್ಞಾನ ನಮ್ಮ ಪಂಚೇಂದ್ರ ನಮ್ಮ ನಮ್ಮ ಸೈನ್ಸ್ ಏನಿದೆ ಅಲ್ಲ, ನಮ್ಮ ವಿಜ್ಞಾನ ಏನಿದೆ ಅಲ್ಲ, ಇದು ಪಂಚೇಂದ್ರಿಯಗಳಿಗೆ ಏನು ನಿಲುಕುತ್ತಲ್ಲ ಅದನ್ನು ಮಾತ್ರ ಗ್ರಹಿಸಲಿಕ್ಕೆ ನಮ್ಮ ವಿಜ್ಞಾನ ಸಾಧ್ಯವಾಗತ್ತೆ. ಅದರ ಆಚೆಗೆ ಇರತಕ್ಕಂತಹ ವಿಜ್ಞಾನವನ್ನು ಹನ್ನೆರಡನೇ ಶತಮಾನದೊಳಗೆ ಶರಣರೆಲ್ಲರೂ ಕೂಡಿಕೊಂಡು ಅದನ್ನು ಸಂಶೋಧನೆ ಮಾಡಿರ್ತಕ್ಕಂತಹ ಅದ್ಭುತ ವಿಜ್ಞಾನ ಇದು. ಈಗ ನಾವೆಲ್ಲ ಸಜ್ಜುಲ್ಗುಡ್ಡು ಶರಣಮ್ಮನವ್ರ ಹೆಸರನ್ನು ಕೇಳ್ತೀವಿ. ಇಲ್ಲೇ ಇಟಗಿ ಭೀಮಮ್ಮಳ ಹೆಸರನ್ನ ಕೇಳ್ತೀವಿ. ಅವರೆಲ್ಲರೂ ಇದೇ ಸಿದ್ಧಾಂತವನ್ನು ಹಿಡಿದುಕೊಂಡ ಮಹಾಶರಣಿಯಾಗಿರ್ತಕ್ಕಂಥವ್ರು. ಕಲ್ಯಾಣ ಪಟ್ಟಣದೊಳಗೆ ಸುಳೆ ಸಂಕವ್ಯ ಮೊದಲು ಮಾಡಿಕೊಂಡು ಸೊಡ್ಡಳ ಬಾಚರಸ ಮಾದಾರ ಚೆನ್ನಯ್ಯ ಎಲ್ಲ ಶರಣರಾಗಬೇಕು ಅಂತಂದ್ರೆ ಈ ಸಿದ್ಧಾಂತವನ್ನು ಅಳವಡಿಸಿಕೊಂಡ ಎಲ್ಲರೂ ಶರಣರಾಗಿದ್ದು. ಎಲ್ಲ ಸಣ್ಣ ಸಣ್ಣ ಕಾಯಕದೊಳಗೆ ಯಾಕೆ ಅನುಭವ ಬಂತು? ಅವ್ರು ಯಾರು ದೊಡ್ಡ ಶ್ರೀಮಂತರು, ನಮ್ಮ ಹಾಗೆ ಕಲಿತು ವಿದ್ವಾಂಸರಾಗಬೇಕು, ಬಲಿತು ಅಧಿಕಾರಿ ಆಗಬೇಕು, ಅಧಿಕಾರವನ್ನು ಗಳಿಸ್ಬೇಕು, ನಾನು ಅಧಿಕಾರಸ್ಥನಾಗಬೇಕು ಅಂತ ಯಾರೂ ಬಯಸಲಿಲ್ಲ. ಕಲ್ಯಾಣ ಪಟ್ಟಣದೊಳಗೆ ನಾನು ಎರಡು ದಿನಗಳಿಂದ ಹೇಳ್ಕೊಂಡು ಬಂದಿದ್ದೇವೆ, ಕಟ್ಟಿಗೆ ಕಾಯಕ ಮಾಡೋದು, ಕಸ ಹೊಡೆಯೋದು, ಪಾತ್ರೆ ತೊಳೆಯೋದು, ಸ್ವಚ್ಛತೆ ಮಾಡೋದು, ಧೂಪ ಹಾಕೋದು, ನೀರು ತರ್ತಕ್ಕಂಥ ಸಣ್ಣ ಸಣ್ಣ ಕಾಯಕದೊಳಗೆ ಭೂಮಿ, ನಾವು ಯಾವುದನ್ನು ಸ್ವರ್ಗ ಅಂತ ಕರಿತೇವೋ ಸ್ವರ್ಗದ ಆಚೆಗೆ ಇರ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ನಗರವನ್ನು ಕಲ್ಯಾಣ ಪಟ್ಟಣದೊಳಗೆ ಸಣ್ಣ ಸಣ್ಣ ಕಾಯಕಗಳಿಂದ ತಮ್ಮ ಅನುಭಾವ ಮಂಟಪದಿಂದ ಬಹುದೊಡ್ಡದಾಗಿರ್ತಕ್ಕಂತಹ ಸಾಧನೆಯನ್ನು ಹನ್ನೆರಡನೇ ಶತಮಾನದೊಳಗೆ ನಾವು ಕಾಣ್ತೇವೆ. ಜಗತ್ತಿನ ಮೊದಲ ಪಾರ್ಲಿಮೆಂಟ್ ಯಾವುದು ಅಂತಂದ್ರೆ ನಿಮ್ಮೆಲ್ಲರಿಗೂ ಗೊತ್ತು, ಅದು ಅನುಭಾವ ಮಂಟಪ, ಅನುಭವ ಮಂಟಪ ಅಂತಕ್ಕಂಥದ್ದು. ಇವತ್ತು ಸಂಸತ್ ನಿಂತಿರ್ತಕ್ಕಂತಹದ್ದೇ ಹನ್ನೆರಡನೇ ಶತಮಾನ. ನಾವಿಷ್ಟೆಲ್ಲ ಮುಂದುವರೆದ ಮೇಲೂ ಈಗಲೂ ನಮ್ಮೊಳಗೆ ಗೊಂದಲಗಳು, ಸಂಶಯಗಳದವು. ಒಂಬೈನೂರ ಐವತ್ತು ವರ್ಷಗಳ ಹಿಂದೆ ಅವರು ಸಾಧಿಸಿರ್ತಕ್ಕಂತಹ ಸಾಧನೆ ಅದು ಅಸಾಮಾನ್ಯವಾಗಿರ್ತಕ್ಕಂತಹ ಸಾಧನೆ. ಅವರು ನಿರ್ಮಿಸಿರ್ತಕ್ಕಂತಹ ಅನುಭವ ಮಂಟಪ ಅದನ್ನು ಊಹೇನೂ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಅಂತಹ ಅದ್ಭುತವಾಗಿರ್ತಕ್ಕಂತಹ ಅನುಭವ ಮಂಟಪವನ್ನು ಅಲ್ಲಮರ ಬರುವಿಕೆಗಾಗಿ ಎಲ್ಲ ಶರಣರು ಕಾದರು. ಅವರು ಬಂದ ತಕ್ಷಣನ ತಮ್ಮೆಲ್ಲ ದುಃಖಗಳು, ನಮಗ ಒಬ್ಬ ಲೀಡರ್, ಒಬ್ಬ ನಾಯಕ ಬಂದ, ಬಸವಣ್ಣನವರಿದ್ದರು. ಆದ್ರೆ ಬಸವಣ್ಣನವ್ರದ್ದು ಯಾವಾಗಲೂ ಭಕ್ತಗುಣ. ಭಕ್ತಗುಣ ಬಸವಣ್ಣನವರಿಗೆ ಜಂಗಮ ಸ್ಪರ್ಶವನ್ನು ನೀಡಲಿಕ್ಕೆ ಬಂದಿರತಕ್ಕಂಥವರು ಮದ್ದಳೆಯನ್ನು ಬಾರಿಸುವ ಅಲ್ಲಮರು. ಯಾವುದನ್ನು ನಾವು ಹೌದು ಹೌದು ಅಂತೇವಿ, ಅದೆಲ್ಲವೂ ಅಲ್ಲ ಅಲ್ಲ. ಮಾಯೆ ಅಂತೀರಾ, ಮಾಯೆ ಇಲ್ಲ, ಅದು ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ, ಸಹಜವೂ ಇಲ್ಲ, ಅಸಹಜವೂ ಇಲ್ಲ, ನಾನೂ ಇಲ್ಲ, ನೀನೂ ಇಲ್ಲ, ಇಲ್ಲ ಇಲ್ಲವೆಂಬುದೇ ತಾನಿಲ್ಲ, ಗುಹೇಶ್ವರನೆಂಬುದು ತಾ ಬಯಲು ಅಂತಂದು ಬಯಲು ರೂಪದೊಳಗೆ ಅಲ್ಲಮರು ಬರ್ತಾರ. ಅದನ್ನು ಕಾಯ, ಈಗ ನನಗೆ ದೇಹ ಇದೆ, ದೇಹ ಇರೋಂಗ ಇನ್ನೊಂದು ಕಾಣ್ತಕ್ಕಂತಹ ವಸ್ತುವಿನ ಮೇಲೇ ಈ ದೇಹ ಕುಳಿತುಕೊಳ್ಬೇಕು. ಆದ್ರೆ ಅಲ್ಲಮರಿಗೆ ನಿರ್ಮಾಣಗೊಂಡಿರ್ತಕ್ಕಂಥ ಶೂನ್ಯ ಸಿಂಹಾಸನ ಬಯಲು ಸಿಂಹಾಸನ ಅದು. ಅದನ್ನು ಮುತ್ತು ರತ್ನಗಳಿಂದ ನಿರ್ಮಾಣ ಮಾಡಿದ್ದಿಲ್ಲ, ಕಾಯ ಹೊತ್ತವನು ಅದರ ಮೇಲೆ ಕುಳಿತುಕೊಳ್ಳಿಕ್ಕೆ ಆಗೋದಿಲ್ಲ. ಅಂಥದ್ದೊಂದು ಸಾಧ್ಯನೂ ಅಂತಂದ್ರೆ ಸಾಧ್ಯ ಅಂತ ಹೇಳ್ತಾರಲ್ಲಿ.
ಶಿವಯೋಗ ಸಾಧನೆಯೊಳಗೆ ಈಗ ಒಂದು ನೂರು ವರ್ಷದಿಂದ, ಒಂದು ಮುನ್ನೂರು ವರ್ಷದಿಂದ ಇಂಥದ್ದೊಂದು ಮೊಬೈಲ್ ಇರುತ್ತೆ, ನಾವಿಲ್ಲಿ ಕೂತ್ಕೊಂಡು ಅಮೇರಿಕಾದೊಳಗೆ ಇರೋರ ಜೊತೆ ಮಾತನಾಡ್ಬೋದು ಅಂತಂದ್ರೆ ನಾವ್ಯಾರು ನಾವು ಯಾರಾದರೂ ಒಪ್ತಿದ್ವ್ಯಾ? ಮುನ್ನೂರು ವರ್ಷದ ಹಿಂದೆ ಅವ್ನು ಬಡಿತಿದ್ವಿ ನಾವು. ಯಾವ್ದೇನೋ ಒಂದು ತರ್ತಾನಂತ ಅದ್ರೊಳಗೆ ಮಾತನಾಡಿದ್ರೆ ಅಷ್ಟು ದೂರ ಸಾವಿರ ಸಾವಿರ ಕಿಲೋಮೀಟ್ರ್ ಮೈಲುಗಳು ದೂರ ಇರೋರು ಮಾತನಾಡ್ತಾರಂತ, ಇದಿಷ್ಟು ಶುದ್ಧ ಸುಳ್ಳು ಅಂತ ಮುನ್ನೂರು ನಾನ್ನೂರು ವರ್ಷಗಳ ಹಿಂದಿದ್ದಾಗ ನಾವು ಹೇಳ್ತಿದ್ವಿ. ಹಾಗೇನ ಒಂದಿಷ್ಟು ಅಧ್ಯಾತ್ಮವನ್ನು ನಾವು ಸಾಧನೆ ಮಾಡದೆ, ಲಿಂಗ ಪೂಜೆಯನ್ನು ಮಾಡದೆ, ವಿಷಯಾಸಕ್ತಿಗಳನ್ನು ಬಿಡದೆ, ನಿರಂತರ ವಿಷಯಾಸಕ್ತಿಗಳೊಳಗೆ ಮಗ್ನರಾಗಿ ಅಂಥದ್ದೊಂದಿಲ್ಲ ಅಂತಂದ್ರೆ, ಈಗ ನನಗೆ ವಿಜ್ಞಾನದ ಹೊಸ ಸಂಶೋಧನೆಗಳು ಗೊತ್ತಿಲ್ಲ, ಏ ಅಂಥದ್ದೊಂದು ಸಂಶೋಧನೆನೇ ಆಗಿಲ್ಲ ಅಂತಂದ್ರೆ ಜಗತ್ತೇನು ಅನ್ಕೊಳ್ಳುತ್ತೆ? ಮೂರ್ಖದ ನಾವ ಅಂತ ಅನ್ಕೊಳ್ಳುತ್ತೆ. ಅಂಥದ್ದೊಂದು ಸಿದ್ಧಿನೇ ಇಲ್ಲ ಅಂತಂದ್ರೆ ನಾವು ಅದರ ಹತ್ರ ಒಂದಿಷ್ಟು ಕ್ರಮಿಸದೆ, ಒಂದಿಷ್ಟು ಸಾಧನೆ ಮಾಡದೆ ಅಂಥದ್ದೊಂದು ಸುಳ್ಳು ಅಂತಂದ್ವಿ ಅಂದ್ರೆ ಅಧ್ಯಾತ್ಮ ಲೋಕದೊಳಗೂ ಎಲ್ಲರಿಗೂ ಮೂರ್ಖರೇ ಅಂತಕ್ಕಂತಹ ಪದಪ್ರಯೋಗವನ್ನು ಅವ್ರು ಮಾಡ್ತಾರೆ. ಅಲ್ಲಮರು ಅಂತಹ ಅದ್ಭುತ ಇಡೀ ಭಾರತಾದ್ಯಂತ ಹನ್ನೆರಡನೇ ಶತಮಾನದೊಳಗೆ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಒಂದು ಹೆಸರು ಎಲ್ಲ ನಾವು ಕಾಶ್ಮೀರ ಶೈವದೊಳಗೂ ನೋಡ್ತೀವಿ, ಇತ್ತಾಗ ದಕ್ಷಿಣದ ಎಲ್ಲ ಪಂಥದೊಳಗೂ ನಾವು ನೋಡ್ತಕ್ಕಂತಹ ಒಂದು ಹೆಸರು ಅಂತಂದ್ರೆ ಅಲ್ಲಮರು. ಅವರು ರಾಜಯೋಗಿಗಳಿಗೆ ರಾಜಯೋಗಿಗಳು, ಹಠಯೋಗಿಗಳಿಗೆ ಹಠಯೋಗಿಗಳು, ಶಿವಯೋಗಿಗಳಿಗೆ ಶಿವಯೋಗಿಗಳಾಗಿ ಮಹಾಯೋಗಿಗಳಾಗಿರ್ತಕ್ಕಂತಹ ಅಲ್ಲಮರು ಕಲ್ಯಾಣ ಪಟ್ಟಣಕ್ಕೆ ಬಂದಾಗ ಅವರು ರೂಪ ವಿಚಿತ್ರವಾಗಿ ಅವರು ಬಂದು ಎಲ್ಲರನ್ನ ಎಲ್ಲರ ಮನಸ್ಸನ್ನು ಸೂರೆಗೊಳ್ತಕ್ಕಂತಹ ಪ್ರಸಂಗ. ಕಲ್ಯಾಣ ಪಟ್ಟಣ ಎಷ್ಟು ಸುಂದರಗೊಳಿಸಿದ್ರು ಅಂದ್ರೆ, ನೀವೆಲ್ಲ ಹೆಂಗೆ ಕುಳಿತುಕೊಂಡಿರಿ ನೋಡ್ರಿವ, ಇಲ್ಲಿ ಶರಣರು ಹೇಗೆ ಕುಳಿತುಕೊಂಡಿರಲ್ಲ, ಯಾವ ಜಾತಿ ಇಲ್ಲ, ನಾನು ದೊಡ್ಡವ ಅಂತಿಲ್ಲ, ನಾನು ಸಣ್ಣವ ಅಂತಿಲ್ಲ, ನನ್ನ ಪಕ್ಷಗಳು ಸುಳ್ಳು, ನನ್ನ ಜಾತಿ ಸುಳ್ಳು, ನನ್ನ ರಕ್ತ ಸುಳ್ಳು, ನಾನು ಅನ್ನೋದೇನೈತಲ್ಲ ಎಲ್ಲವೂ ಸುಳ್ಳು. ಇಲ್ಲಿ ಬಸವಣ್ಣನ ಅಂಗಳದೊಳಗೆ ನಾವೆಲ್ಲರೂ ಭಕ್ತರು ಅಂತ ಹೆಂಗೆ ಕುಳಿತುಕೊಂಡಿದ್ದೀರಲ್ಲ, ಕಲ್ಯಾಣ ಪಟ್ಟಣದೊಳಗೂ ಹೀಗೆ ಕುಳಿತುಕೊಂಡಿದ್ರು. ಇವತ್ತು ನಾವು ಹೀಗೆ ಕುಳಿತುಕೊಂಡಿದ್ದೇವೆ ಅಂತಂದ್ರೆ ಅದಕ್ಕೆ ಮೂಲ ಬೀಜಾಂಕುರವಾಗಿರ್ತಕ್ಕಂಥದ್ದು ಹನ್ನೆರಡನೇ ಶತಮಾನದೊಳಗೆ ಎಲ್ಲವನ್ನ ತೊರೆದು ಅಲ್ಲಿ ಕಲ್ಯಾಣ ಪಟ್ಟಣದೊಳಗೆ ಬರ್ತಾರ ಅಂತಂದ್ರೆ ಅಲ್ಲಮರ ಅದ್ಭುತವಾಗಿರ್ತಕ್ಕಂತಹ ಅನುಭವವನ್ನು ಶರಣ್ ನಾಳೆಗೆ ಬರುತ್ತೆ. ಅವ್ರಿಗೆ ಎಲ್ಲರೂ ಊಟ ಮಾಡ್ತೇನೆ ಅಂತ ಹೇಳ್ತಾರೆ, ಊಟ ಕೊಡೋದಿಲ್ಲ. ಊಟ ಕೊಡದೇ ಇದ್ದಾಗ ಎಲ್ಲರೂ ಶಟ್ಕೊಂಡು ಹೋಗ್ತಾರೆ. ಒಬ್ಬರಿಗನ ತೃಪ್ತಿ ಮಾಡ್ಬೇಕಂತಂದು ಅಲ್ಲಮರನ್ನ ಕೇಳಿದಾಗ ನಾವು ಉಣ್ಣೋಂಗಿಲ್ಲ ಅಂತ ಹೇಳ್ತಾರೆ ಅವ್ರು. ನಾವು ಊಟ ಮಾಡೋದಿಲ್ಲ ಅಂದಾಗ ಚನ್ನಬಸವಣ್ಣನವರು ಅವ್ರಿಗೆ ಮತ್ತೆ ಚಿಂತನಕ್ಕೆ ಒಳಪಡಿಸ್ತಾರ. ನಾನು ಮಾಡ್ತೇನೆ, ನಾನು ಬಿಡ್ತೇನೆ ಅನ್ನಕ್ಕೆ ನೀನು ಯಾರು? ನೀನು ಭಕ್ತಾಧೀನ ಅಂತ ಹೇಳ್ತಾರೆ. ನೀನೇನು ಅಲ್ಲಮ ಇದ್ದೀಯಾ, ನೀನು ಭಕ್ತಾಧೀನ ಅಂತಂದಾಗ ಆಯ್ತಾಯ್ತು ನನಗೆ ಹೊಟ್ಟೆ ಹಸಿತು ಬೇಗ ಬೇಗ ತಂಬರಿ ಅನ್ನೋದನ್ನು ಬಹಳ ಸುಂದರವಾಗಿರ್ತಕ್ಕಂತಹ ಘಟನೆಯನ್ನು ನಾಳೆ ಅನ್ನದಾನ ಶಾಸ್ತ್ರಿಗಳವರು ತಮ್ಮೆಲ್ಲರಿಗೂ ತಿಳಿಸ್ತಾರೆ. ಈ ಎಲ್ಲ ಬಸವ ಪುರಾಣ ನಿಜವಾಗ್ಲೂ ಇದೊಂದು ಸಾಂಕೇತಿಕವಾಗಿ ಮಾಡಿದ್ದಾರೆ. ಈ ಹಾಲ್ಕೇರಿ ಮಠ, ಈ ಎಲ್ಲ ವಿರಕ್ತ ಮಠಗಳಿಗೆಲ್ಲ ಮೂಲ ಅಲ್ಲಮರೇ. ಅಲ್ಲಮರ ಬಳಿಬಿಡಿದು ಬಂದಿರತಕ್ಕಂಥವುಗಳೆಲ್ಲ ಶೂನ್ಯ ಪೀಠಗಳು. ನಿಮಗೆಲ್ಲ ಗೊತ್ತಿರಲಿ, ಅಲ್ಲಮರಿಂದ ಬಸವಣ್ಣನವರ ಕಾಯಕ ದಾಸೋಹ ಸಿದ್ಧಾಂತದಿಂದ ಇವತ್ತು ಕನ್ನಡ ನಾಡಿನೊಳಗೆ ಇಷ್ಟೊಂದು ಸುಶಿಕ್ಷಿತರಾಗಿದ್ದೀರಿ ಅಂತಂದ್ರೆ, ನಮ್ಮಲ್ಲಿ ಒಂದಿಷ್ಟು ಸಂಸ್ಕಾರ ಇದೆ ಅಂತಂದ್ರೆ, ನೀವೆಲ್ಲ ಉತ್ತರ ಭಾರತಕ್ಕೆ ಹೋದ್ರೆ, ಬಿಹಾರದಂತಹ ಪ್ರದೇಶಗಳಿಗೆ ಹೋದ್ರೆ, ಅಲ್ಲೇ ಪಕ್ಕದೊಳಗನ ರಾಷ್ಟ್ರ ರಾಜಧಾನಿ ಇದ್ದರೂ ಕಾಣದೇ ಇರತಕ್ಕಂತಹ ಅಭಿವೃದ್ಧಿಯನ್ನು, ಕಾಣದೇ ಇರತಕ್ಕಂತಹ ಪ್ರಬುದ್ಧತೆಯನ್ನು ಇಲ್ಲಿ ಕಾಣ್ತಾ ಇದ್ದೇವೆ ಅಂತಂದ್ರೆ ಅದೆಲ್ಲವೂ ಬಸವಣ್ಣ ಅಲ್ಲಮರ ಆಶೀರ್ವಾದ ಅನ್ನೋದನ್ನು ನಾವ್ಯಾರೂ ಮರಿಬಾರ್ದು. ಅದು ಒಂದು ಜಾತಿಗೆ ಸೀಮಿತವಲ್ಲದೆ ಇರತಕ್ಕಂಥದ್ದು. ಎಲ್ಲರಿಗೂ ಲಿಂಗ ಕಟ್ಟಿಬಿಟ್ರು ಅವರು. ನಿಮ್ಮ ಎಷ್ಟು ಜಾತಿ ಅದಾವ ಎಲ್ಲ ಜಾತಿಗೂ ಲಿಂಗ ಕಟ್ಟಿಬಿಟ್ರು. ಯಾವಾಗ ಇವ್ರು ಉದ್ಧಾರ ಆಗೋದಿಲ್ಲ ಅಂತ ಗೊತ್ತಾತು, ಒಂದೇ ಜಾತಿ ಮಾಡೋಣ, ಭಕ್ತನೆಂಬ ಜಾತಿ ಮಾಡೋಣ ಅಂತಂದ್ರು ಅವರು. ಎಲ್ಲರಿಗೂ ಲಿಂಗಧಾರಣ ಮಾಡಿ ಎಲ್ಲರನ್ನ ಭಕ್ತರನ್ನಾಗಿ ಮಾಡಿರ್ತಕ್ಕಂತಹ ಶ್ರೇಷ್ಠತನ ಅದು ಬಸವಣ್ಣನವರಿಗೆ ಸಲ್ಲುತ್ತೆ. ಇವತ್ತು ಕನ್ನಡ ನಾಡಿನೊಳಗೆ ವಿರಕ್ತ ಮಠಗಳು ಇಷ್ಟೆಲ್ಲ ಕೆಲಸ ಮಾಡಿದವು ಅಂತಂದ್ರೆ, ಬೆತ್ತದ ಅಜ್ಜನವರು ಹಲವಾರು ಸಿದ್ಧಗಂಗಾ ಶ್ರೀಗಳವರು ಎಲ್ಲರೂ ಮಾಡಿದಾರ ಗೊತ್ತು. ನಮಗೆ ಇಲ್ಲೇ ಪರಿಚಯ ಇರ್ತಕ್ಕಂಥ ಹಾಲ್ಕೇರಿ ಮಠ ಕೆಲಸ ಮಾಡಿದೆ ಅಂತಂದ್ರೆ ಸ್ವತಂತ್ರ ಪೂರ್ವದೊಳಗೆ ಇವರೆಲ್ಲರಿಗೂ ಪ್ರೇರಣಾ ಯಾರು ಅಂತಂದ್ರೆ ಬಸವಣ್ಣನವರೇ. ಬಸವಣ್ಣನವರಲ್ಲದೆ ಮತ್ತಾರೂ ಇಲ್ಲ. ದಾಸೋಹ ಮಾಡಬೇಕು. ಆ ದಾಸೋಹ ಪದ್ಧತಿಯನ್ನ ಜ್ಞಾನ ದಾಸೋಹ, ಅಕ್ಷರ ದಾಸೋಹಕ್ಕೆ ತಂದಿರತಕ್ಕಂಥವ್ರು ನಮ್ಮ ನಾಡಿನ ಹಿರಿಯ ಎಲ್ಲ ಪರಮ ಪೂಜ್ಯರು. ಆ ಒಂದು ಸಂಸ್ಕೃತಿ, ಅಕ್ಷರ ನೀಡ್ತಕ್ಕಂತಹ ಸಂಸ್ಕೃತಿ, ನಾಶವಾಗದೇ ಇರತಕ್ಕಂತಹ ಅಕ್ಷರವನ್ನು ನೀಡ್ತಕ್ಕಂತಹ ಸಂಸ್ಕೃತಿಯನ್ನು ಕೊಟ್ಟಿರ್ತಕ್ಕಂಥವ್ರು ಬಸವಾದಿ ಶಿವಶರಣರು, ಬಸವಣ್ಣನವರು. ಅಂತಹ ಮಹಾತ್ಮರ ಬಸವ ಪುರಾಣವನ್ನು ನಾವು ನೀವುಗಳೆಲ್ಲ ಆಲಿಸ್ತಾ ಇದ್ದೇವೆ. ಈ ಬಸವ ಪುರಾಣಕ್ಕೆ ಇಲ್ಲಿರ್ತಕ್ಕಂತಹ ಗಜೇಂದ್ರಗಢ ನಗರದ ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂತಹ ಸಿದ್ದಣ್ಣ ಬಂಡಿಯವರು ಮತ್ತೆಲ್ಲ ಸಮಾಜದ ಹಿರಿಯರು, ಬರೇ ಇಲ್ಲಿ ಅವರೊಂದು ಐವತ್ತು ಜನ ಇರ್ಬೋದು, ಅವ್ರಿಗೆ ಇಡೀ ಗಜೇಂದ್ರಗಢ ನಗರದ ಎಲ್ಲ ನಾಗರಿಕರು, ಒಬ್ಬರ ಅಧ್ಯಕ್ಷರ ಹೆಸರಷ್ಟು ಹೇಳಿದ್ವಿ, ಎಲ್ಲ ನಾಗರಿಕರು ಅವ್ರ ಜೊತೆ ಸೇರಿಕೊಂಡು ಮೊದಲು ಬಂದಾಗ ಗೊಂದಲಿತ್ತು, ಹೆಂಗೆ ಬಸವ ಪುರಾಣ ಇದು ಯಾವ ತೆರನಾಗಿ ನಡೆಯುತ್ತೆ ಅಂತಂದು. ಇದರ ಪರಿಣಾಮ ಹೇಳ್ತೇವೆ. ನಿನ್ನೆ ನಮ್ಮ ಕೊಟ್ಟಿಗೆ ಬಸಣ್ಣ ಹೇಳಿದ ಬಂದು, ಅವನು ಏನೋ ಇಲ್ಲಿ ಒಂದು ಮೂರು ಅಂಗಡಿ ಕೊಟ್ಟಾನಂತ. ಯಾವಕ್ಕ ಇಷ್ಟೊತ್ತಿನಾಗ ಇರ್ತಾರಲ್ಲ ಎಲ್ಲರೂ, ನೀವೆಲ್ಲರೂ ಬೈತೀರಲ್ಲ, ಅವಕ್ಕೆ ಅವ್ನು ಬಾಡಿಗೆ ಕೊಟ್ಟಾನವ, ಬಾಡಿಗೆ ಕೊಟ್ಟಾನ. ಅವ ಓನರು ಬಳ್ಳ ಬೆಳಗಾವದೊಳಗೆ ಅದಾನಂತ. ಈಗ ಒಂದು ತಿಂಗಳದಿಂದ ಬಾಡಿಗೆ ಕೊಟ್ಟಿಲ್ಲ ಅಂತವನು. ಹದಿನೈದು ದಿನ ತಡವಾಗಿದ್ದು ಫೋನ್ ಹಚ್ಚಾರಿ ಅವರು, ಯಾಕ್ರಿಪ್ಪ ಯಾಕಿನ್ನೂ ನಮ್ದು ಪ್ರತಿ ತಿಂಗಳು ಮುಟ್ತಕ್ಕಂತಹ ಬಾಡಿಗೆ ಮುಟ್ಟಿಸ್ವಲ್ರಲ್ಲ ಅಂತಂದು. ನಿಮ್ಮ ಬಸವ ಪುರಾಣ ಯಾವಾಗ ಮುಗಿತೈತ್ರಿಪ್ಪ ಅಂತ ಕೇಳಿದ್ನಂತ ಅವ. ಬಸವ ಪುರಾಣದ ಮಹತ್ವ ಭಯಂಕರ ಖುಷಿಯಾಗಿದೆ ಎಲ್ರಿಗೂ. ಬಸವ ಪುರಾಣ ಇನ್ನೂ ಏನು ಮಾಡೋದದ, ಇದನ್ನು ಒಟ್ಟ ಬಿಡೋಕ್ಕಾಗೋದಿಲ್ಲ ಅನ್ನೋದನ್ನು ಬಿಡಿಸೈತೆ ಅಂತಂದ್ರೆ ಇನ್ನೂ ಏನೇನು ಮಾಡಬಲ್ಲದು ಬಸವ ಪುರಾಣ.
ಬಸವಣ್ಣನವರ ಅನುಭಾವ ಮಂಟಪದಿಂದನ, ಬಸವಣ್ಣನವರ ಅನುಭಾವ ಮಂಟಪ ಅಲ್ಲಮರ ಚಿಂತನ ಮಂಥನದಿಂದನ ಸ್ತ್ರೀ ಸ್ವಾತಂತ್ರ್ಯ ಸಿಕ್ತು, ಅಸ್ಪೃಶ್ಯತೆ ನಿವಾರಣೆಯಾಯಿತು, ಎಲ್ಲರೂ ಸಮಾನರು, ಎಲ್ಲರೂ ಶಿಕ್ಷಣ ಪಡ್ಕೊಳ್ಬೇಕು, ಎಲ್ಲರೂ ಎಲ್ಲವನ್ನು ತಿನ್ನಲು ಸಕಲ ಜೀವರಾಶಿಗಳಿಗೂ ಸಹ ಸಮಾನವಾಗಿರ್ತಕ್ಕಂಥ, ಬರೇ ಮನುಷ್ಯರಲ್ಲ ಸಕಲ ಜೀವರಾಶಿಗಳಿಗೆ ಲೇಸನ್ನ ಬಯಸಿರ್ತಕ್ಕಂತಹ ವ್ಯಕ್ತಿತ್ವ ಅದು ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರದ್ದು. ಇದರ ಕುರಿತು ಒಂದಿಷ್ಟು ಬಹಳ ವಿಶ್ಲೇಷಣೆ ಆಗುತ್ತದು. ಭಕ್ತ ಮಹೇಶ, ಭಕ್ತ ಮೆಲ್ಲ ಮೆಲ್ಲನೆ ಭಕ್ತನಾಗಬೇಕು ಅಂತ ಹೇಳ್ತಾರೆ, ಮೆಲ್ಲ ಮೆಲ್ಲನೆ ಮಹೇಶನಾಗಬೇಕು, ಮೆಲ್ಲ ಮೆಲ್ಲನೆ ಪ್ರಸಾದಿ. ಭಕ್ತನಾದರೆ ಇಲ್ಲಿ ಶಿವಲಾಂಛನಗಳನ್ನು ಹಾಕಿಕೊಂಡು ಶಿವಭಕ್ತರೆಲ್ಲ ಕಾಣ್ತಾರ, ಅಲ್ಲಿ ಸನ್ನಡತೆಗಳಿಂದ ಇರತಕ್ಕಂತಹದ್ದೇ ಭಕ್ತನ. ಭಕ್ತ ಅಂದ್ರೆ ಬೆಲ್ಲದ ಕುಳ್ಳೆಯಂತೆ ಅಂತ ಹೇಳ್ತಾರೆ. ನಾವು ಬೆಲ್ಲ ತೆಗೆದುಕೊಂಡು ಎತ್ತಾಗ ನಾವು ತಿಂದರೂ ಬೆಲ್ಲ ಸಿಹಿನೂ ಇರ್ತೈತಿ. ಭಕ್ತ ಭಕ್ತನನ್ನು ನಾವು ಯಾವ ರೀತಿಯಾಗಿ ಮಾತನಾಡಿಸಿದ್ರು ಅವನಲ್ಲಿ ಸದುವಿನಯವೇ ಕಾಣುತ್ತೆ ಅನ್ನೋದನ್ನು ಭಕ್ತ ಸ್ಥಳ ಹೇಳುತ್ತೆ. ಮಹೇಶ್ವರ ಸ್ಥಳದೊಳಗೆ ಆ ಶ್ರದ್ಧಾ ನಿಷ್ಠೆಯಾಗಿ ಪರಿಣಮಿಸಬೇಕು, ನಾವು ಲಿಂಗದೊಳಗೆ ನಿಷ್ಠೆ ಇಡಬೇಕು ಅನ್ನೋದನ್ನು ಹೇಳುತ್ತೆ. ಪ್ರಸಾದಿ ಸ್ಥಳದೊಳಗೆ ನಾನು ಏನು ಭೋಗಿಸ್ತೇನಲ್ಲ ಇದೆಲ್ಲವೂ ಸುಳ್ಳು, ಇದೆಲ್ಲವೂ ಶಿವನ ಪ್ರಸಾದ, ಎಲ್ಲವನ್ನೂ ಶಿವನೇ ನಡೆಸ್ತಾನ, ಇದು ಶಿವಪ್ರಸಾದ ಅಂತಂದು ಸ್ವೀಕಾರ ಮಾಡ್ತಾ ಅದ್ರ ಜೊತೆಗೆ ಅಂತರಂಗದ ಸಾಧನೆ ಇರುತ್ತೆ. ನಮ್ಮೊಳಗೆ ನೀವೆಲ್ಲ ಬೇರೆ ಬೇರೆ ಯೋಗದೊಳಗೆ ನೋಡ್ತೀರಿ, ಮೂಲಾಧಾರ, ಸ್ವಾಧಿಷ್ಠಾನ್, ಮಣಿಪುರ್ ಅಂತಂದೇನು ಷಡ್ ಚಕ್ರಗಳನ್ನು ಹೇಳ್ತಾರಲ್ಲ, ನಮ್ಮಲ್ಲಿ ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಜಂಗಮಲಿಂಗ, ಪ್ರಸಾದಲಿಂಗ ಈ ತೆರನಾಗಿ ನಮ್ಮಲ್ಲಿ ಲಿಂಗಗಳನ್ನು ಸ್ಥಾಪನೆ ಮಾಡಿಕೊಂಡು ಅದೊಂದು ಸಕೀಲಗಳನ್ನು ಹಿಡಿದುಕೊಂಡು ಅಂತರಂಗದ ಸಾಧನೆ ಅದೊಂದು ಬೇರೆ. ಇದನ್ನು ನಾವು ಸಾಮಾಜಿಕವಾಗಿ ನೋಡೋದು ಅದೆಲ್ಲವೂ ಶಿವನ ಪ್ರಸಾದ ಅಂತ ತಿಳ್ಕೊಳ್ಳೋದು. ಪ್ರಾಣಲಿಂಗಿ, ನನ್ನೊಳಗೆ ಏನು ಪ್ರಾಣ ಇದೆಯೋ ಅದು ಲಿಂಗತತ್ವ, ಎಲ್ಲರೊಳಗೂ ಅದೇ ತೆರನಾಗಿರ್ತಕ್ಕಂತಹ ಪ್ರಾಣತತ್ವ ಇದೆ. ನನಗೇನು ನೋವಾಗುತ್ತೋ ಅವ್ರಿಗೂ ಅದೇ ನೋವಾಗುತ್ತೆ, ನನಗೇನಾದರೂ ಖುಷಿ ಆಗುತ್ತೋ ಅವ್ರಿಗೂ ಅದೇ ಖುಷಿ ಆಗುತ್ತೆ. ನಾನು ಯಾರನ್ನೂ ಹಿಂಸಿಸಬಾರದು, ಎಲ್ಲರೊಳಗೂ ಲಿಂಗತತ್ವವನ್ನು ಕಾಣಬೇಕನ್ನೋದು ಪ್ರಾಣಲಿಂಗ. ಶರಣತತ್ವ ಅಂತಂದ್ರೆ ಅದು ಅಂತಿಮಾವಸ್ಥೆ ಅಂದಂಗನ. ಅದು ಒಂದು ನೀರು, ನದಿ ನೀರು ಸಮುದ್ರ ಸಮೀಪಕ್ಕೆ ಹೋದಂಗೆ ಹೋದಂಗೆ ಸಮುದ್ರದ ಗುಣವನ್ನೇ ಹೇಗೆ ಪಡೆಯುತ್ತ, ಐಕ್ಯ ಸ್ಥಳವೆಂಬ ಶಿವನನ್ನು ಮುಟ್ಟಬೇಕಾದಾಗ ಶಿವಗುಣಗಳನ್ನೇ ಶಿವಸ್ವರೂಪಿಯಾಗೇ ಇರತಕ್ಕಂತಹ ಶರಣಸ್ಥಲವನ್ನು ಅಲ್ಲಿ ಹೇಳ್ತಾರ. ಮುಂದೆ ಐಕ್ಯ ಸ್ಥಳ ಅಂತಂದ್ರೆ ಅಲ್ಲಿ ಮೌನವಾಗುವುದೊಂದೇ ಅಲ್ಲಿ ಉತ್ತರ. ಅದನ್ನು ಶಬ್ದಗಳ ಮೂಲಕ ವರ್ಣನೆ ಮಾಡ್ಲಿಕ್ಕಾಗೋದಿಲ್ಲ. ನಾನು ಹಲವು ಬಾರಿ ಹೇಳಿರ್ತೇನೆ, ತಿನ್ನೋದನ್ನು ಉಣ್ಣೋದನ್ನು ಶಬ್ದಗಳ ಮೂಲಕ ನಾವು ನಿಮಗೆ ಪರಿಚಯ ಮಾಡೋಕ್ಕಾಗೋದಿಲ್ಲ. ಸಕ್ರೆ ತಿಂದಿರಾ ಅಂತಂದ್ರೆ ಸಿಹಿ ಐತೆ ಅಂತ ಹೇಳ್ಬೋದು. ಹೆಂಗೆ ಸಿಹಿ ಐತೆ ಅಂತ ನೂರು ಸಾರಿ ಪ್ರಶ್ನೆ ಹಾಕಿದ್ರು ಸಿಹಿ ಅನುಭವ ನಮಗಾಗೋದಿಲ್ಲ. ಅದನ್ನು ತಿಂದ್ರನ ಸಿಹಿ ಅನುಭವ ಹೇಗಾಗತ್ತೆ? ಐಕ್ಯಸ್ಥಳ ಅಂತಕ್ಕಂಥದ್ದು ಅದು ಸತ್ಯನೂ ಇಲ್ಲ ಅಸತ್ಯನೂ ಇಲ್ಲ ಅಂತಂದು ಏನೂ ಇಲ್ಲದ ಅದು ಬಯಲು ಅಂತಕ್ಕಂಥದ್ದನ್ನು ಅಲ್ಲಿ ತಿಳಿಸ್ತಕ್ಕಂಥದ್ದು. ಈ ಅದ್ಭುತವಾಗಿರ್ತಕ್ಕಂತಹ ಶೂನ್ಯ ಸಿಂಹಾಸನ ಇದನ್ನು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳು ಮಾತ್ರ ಏರ್ತಕ್ಕಂಥ ಶೂನ್ಯ ಸಿಂಹಾಸನ ತಾತ್ವಿಕವಾಗಿಯೂ ಮತ್ತು ಭೌತಿಕವಾಗಿಯೂ ಇದನ್ನು ನಿರಂಜನ ನಿರಾಭಾರಿ, ನಮ್ಮಲ್ಲಿ ಸಾಬಾರಿ ಮತ್ತು ನಿರಾಭಾರಿ ಅಂತ ಎರಡದು. ಸಾಬಾರಿಗಳು ಅಂತಂದ್ರೆ ಪಂಚಪೀಠದ ಜಗದ್ಗುರುಗಳು, ಎಲ್ಲ ಇನ್ನುಳಿದ ಎಲ್ಲ ಪಟ್ಟದೇವರು ಶಿವಾಚಾರ್ಯರು ಅಂತ ಕರೀತಾರಲ್ಲ, ಅವರಿಗೆ ಸಾಬಾರಿ ಗುರುಗಳು ಅಂತ ಕರೀತಾರೆ. ನಿರಾಭಾರಿ ಗುರುಗಳು ಅಂತಂದ್ರೆ ನಮ್ಮ ಮಠ ಈ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪ ಅಂತ ಬರ್ತಾರಲ್ಲ, ಇವರೆಲ್ಲರೂ ನಿರಾಭಾರಿಗಳು. ಎಲ್ಲ ನಿರಾ ಸಾಬಾರಿ ಮತ್ತು ನಿರಾಭಾರಿ ಅಂತಕ್ಕಂತಹ ಎರಡು ಪರಂಪರೆಗಳದವು. ಎರಡಕ್ಕೂ ಅದರದೇ ಆಗಿರ್ತಕ್ಕಂಥ ಒಂದೇ ಎಲ್ಲರಿಗೂ ಅಷ್ಟಾವರಣಗಳು, ಪಂಚಾಚಾರಗಳು, ಷಟಸ್ಥಳಗಳು. ಆದರೆ ತಾತ್ವಿಕವಾಗಿ ನಾವು ಜಪ ಮಾಡ್ತಕ್ಕಂತಹ ವಿಧಾನ, ನಾವು ಸಿದ್ಧಿಸ್ಕೊಳ್ತಕ್ಕಂತಹದ್ರೊಳಗೆ ಕೆಲವೊಂದಿಷ್ಟು ಬೇರೆ ಬೇರೆ ರೀತಿಯಾಗಿರ್ತಕ್ಕಂತಹ ಕ್ರಮಗಳನ್ನು ಅಳವಡಿಸಿಕೊಂಡಿರ್ತಕ್ಕಂಥದ್ದು. ನಿಮಗೆ ಹೆಂಗೆ ತಿಳ್ಕೊಂಡಿರ್ತೀರಿ ಅದು ದೊಡ್ಡದು ಇದು ಏನೂ ಇಲ್ಲ ಇದರೊಳಗೆ. ವ್ಯವಹಾರಿಕವಾಗಿ ಬಹಳಷ್ಟು ಗೊಂದಲಕ್ಕೆ ಬಿದ್ದಿರ್ತಕ್ಕಂತಹ ವಿಚಾರ. ತಾತ್ವಿಕವಾಗಿ ಎಲ್ಲರೂ ಅದೇ ಲಿಂಗವನ್ನು ಪೂಜಿಸಬೇಕು, ಅದೇ ಲಿಂಗದೊಳಗನ ಲಿಂಗಾಂಗ ಸಂಯೋಗವನ್ನು ಹೊಂದಬೇಕು ಅನ್ನೋದನ್ನು ಶರಣ ಸಿದ್ಧಾಂತ, ಶಿವಯೋಗ ಸಿದ್ಧಾಂತ ಎಲ್ಲರಿಗೂ ತಿಳಿಸ್ತಕ್ಕಂಥದ್ದು ಅನ್ನೋದನ್ನು ಈ ಸಂದರ್ಭದೊಳಗೆ ತಮ್ಮೆಲ್ಲರಿಗೆ ತಿಳಿಸಿ ಈ ಕಾರ್ಯಕ್ರಮವನ್ನು ನಮ್ಮ ಅನ್ನದಾನ ಶಾಸ್ತ್ರಿಗಳವರು ಸುಮಾರು ಇಪ್ಪತ್ತೈದು ದಿನಗಳ ಪರ್ಯಂತರ ಹೆಂಗೆ ನಡೆಯುತ್ತೋ ಏನಾಗುತ್ತೋ ಅನ್ನೋದು ಎಲ್ಲರಿಗೂ ಪ್ರಶ್ನೆ. ಎಲ್ಲವನ್ನೂ ಬಸವಣ್ಣನ ನಡೆಸ್ತಾನೆ. ನಡ್ಸಾಕ ನಾವ್ಯಾರು? ನಾವು ನಡೆಸ್ತೇವೆ ಅಂತಂದ್ರೆ ಫೇಲ್ ಆಗೋದು ನೋಡ್ರಿ. ಅದು ನಾನಂತ ಬಂತಂದ್ರೆ ಮುಗೀತ ಅಂತ. ಅದು ಇಲ್ಲಿ ಬರಬೇಕು ಅಂತಂದ್ರೆ ನಾನು ಅನ್ನೋದನ್ನ ಹೆಂಗೆ ನಾವು ಪಾದರಕ್ಷೆಗಳನ್ನು ಹೊರಗೆ ಬಿಟ್ಟು ಬರ್ತೇವೆ, ಎಲ್ಲವನ್ನೂ ಹೊರಗೆ ಬಿಟ್ಟು ಬರಬೇಕು. ನಾನು ನಂದು ಅಂತ ಬಂದ್ವಿ ಅಂತಂದ್ರೆ ಯಶಸ್ವಿ ಆಗಿರ್ತಕ್ಕಂಥ ಉದಾಹರಣೆ ಚರಿತ್ರೆ ಒಳಗನ ಇಲ್ಲ. ನಾನು ಅನ್ನೋದನ್ನು ಹೊರಗಿಟ್ಟು ನಾವು ಯಾವಾಗ ಇಲ್ಲಿ ಬಸವಣ್ಣ ನಡೆಸ್ತಾನ, ಅನ್ನದಾನ ಮಹಾಶಿವಯೋಗಿಗಳವ್ರು ನಡೆಸ್ತಾರ, ಹಾನಗಲ್ ಕುಮಾರ ಮಹಾಶಿವಯೋಗಿಗಳವ್ರು ನಡೆಸ್ತಾರ ಅಂತ ಬಂದ್ವಿ. ಪ್ರಶ್ನೆ ಇತ್ತು, ನಮ್ಗೆ ಪ್ರಶ್ನೆ ಇತ್ತು. ನಾವು ಅಜ್ಜನ ಗದಿಗೆ ಹೋಗಿ ನೋಡ್ಕೊಂಡ್ವಿ, ನನಗೆ ಪ್ರಶ್ನೆ ಬಂದದ. ಮತ್ತು ಮುಸುಕಾಗುದ ಸೂರ್ಯ ಎಷ್ಟ ಜ್ಞಾನ ಐತೆ ಅಂತಂದ್ರು ಸೂರ್ಯನಿಗೂ ಮೋಡಗಳು ಮುಸುಕಾಗುದ ಭ್ರಮ ಬರುತ್ತೆ, ಎಲ್ಲರಿಗೂ ಭ್ರಮ ಬರುತ್ತೆ. ಗುರುವಾದರೇನು ಶಿಷ್ಯನಾದರೇನು, ಭ್ರಮ ಅನ್ನೋದು ಎಲ್ಲರಿಗೂ ಬರೋದ. ಭ್ರಮ ಬಂದಿತ್ತು, ಅಜ್ಜನ ಗದಿಗೆ ಹೋಗಿ ಸಾಷ್ಟಾಂಗ ಹಾಕಿ ಎಲ್ಲವೂ ನಿನ್ನದೇ ತಂದೆ ಅಂತ ನಮಸ್ಕಾರ ಮಾಡಿದ ಮೇಲೆ ಎಲ್ಲವೂ ಸ್ವಾಮಿನ ಕೈ ಹಿಡಿದು ನಡೆಸ್ಕೊಂಡ ರೀತಿ ಒಳಗೆ ನೀರಿನೊಳಗೆ ಹೆಂಗೆ ಆರಾಮಾಗಿ ಕಲ್ಲು ಎತ್ತಬೋದು, ಹಂಗೆ ಇಷ್ಟು ಸರಳವಾಗಿ ಈ ಬಸವ ಪುರಾಣ ಜರುಗ್ತಾ ಇದೆ. ಇದೆಲ್ಲದಕ್ಕೂ ಮೊದಲ ಸ್ವಾಮಿ ಮಾಡಿರ್ತಕ್ಕಂಥದ್ದೇನು ಅಂದ್ರೆ, ಗಜೇಂದ್ರಗಢ ನಗರದ ಎಲ್ಲ ಹಿರಿಯರ ಒಳಗೆ ಮೊದಲು ಬಸವಣ್ಣ ಕುಳಿತುಕೊಂಡ. ಬಸವಣ್ಣ ಕುಳಿತುಕೊಂಡ, ಇದು ನನ್ನ ಕೆಲಸವಲ್ಲ, ಇದು ನಿರಂತರ ನಡೆಯುದಿದು. ಇದೇನೋ ನಾವು ನಡೆಸ್ತಾ ಇದ್ದೇವೆ, ಇದೇನೋ ದೊಡ್ಡದು ಮಾಡಿದಾರ ಹಾಲ್ಕೇರಿ ಶ್ರೀಗಳವರು, ನೋ, ಇದಲ್ಲ, ಇದು ನನ್ನ ಕರ್ತವ್ಯ. ಇದು ಯಾರಿಗೆ ಕಾಲದ ಪ್ರಜ್ಞೆ ಇರುತ್ತೋ ಅವ್ರು ಯಾರೂ ಇದ್ರ ಬಗ್ಗೆ ಬಹಳ ವಿಚಾರ ಮಾಡೋದಿಲ್ಲ. ನಾವೆಲ್ಲರೂ ಈ ಧರ್ಮವನ್ನು ನಮ್ಮ ಕಾಲಾವಧಿಯೊಳಗೆ ಎಷ್ಟು ಸಾಧ್ಯನೋ ಅಷ್ಟು ತೊಗೊಂಡು ಮುಂದೆ ಹೋಗಲೇಬೇಕು.
ಹಿಂದಿಡಿದು ಒಂಬೈನೂರು ಸಾವಿರ ವರ್ಷಗಳಿಂದ ಎಲ್ಲ ಹಿರಿಯ ಗುರುಗಳವರು ನಡೆಸಿಕೊಂಡು ಬಂದಿರತಕ್ಕಂಥದ್ದನ್ನು ಅವರೆಲ್ಲರೂ ತಗೊಂಡು ಹೊರಟಿದ್ದಾರೆ. ಇದನ್ನು ನಮ್ಮದು ತಗೊಂಡು ಹೋಗೋದು, ಇದು ಇದೊಂದು ಚಕ್ಕಡಿ ಇದು. ಇದನ್ನು ನಮ್ಮ ನಮ್ಮ ಕಾಲದೊಳಗೆ ನಮಗೆ ಶಕ್ತಿ ಇದ್ದಾಗ ತೆಗೆದುಕೊಂಡು ಹೋಗೋದು. ಇದನ್ನು ಶಿವಯೋಗ ಚಕ್ಕಡಿಯನ್ನು ತೆಗೆದುಕೊಂಡು ಹೋಗ್ತಕ್ಕಂತಹದ್ದು ನಮ್ಮ ಕರ್ತವ್ಯ.